ದಿನಾಂಕ 23-11-2025ರಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ನಾಗವಾರ್ ಬಣ ಬೆಳಗಾವಿ ಜಿಲ್ಲಾ ಸಮಿತಿ ಸರ್ವ ಸದಸ್ಯರ ಸಭೆ, ನೂತನ ಜಿಲ್ಲಾ ಸಮಿತಿ ಪದಾಧಿಕಾರಿಗಳ ಆಯ್ಕೆ. ದಿನಾಂಕ 23-11-2025ರಂದು ಬೆಳಗಾವಿ ನಗರದ ವಿದ್ಯುತ್ ಶಕ್ತಿ ಮಂಡಳಿಯ ಇಂಜಿನಿಯರ್ ಸಭಾಭವನದಲ್ಲಿ ರಾಜ್ಯ ಸಂಚಾಲಕರಾದ ಶ್ಯಾಮ್ ಘಾಟ್ಗೆ ಅವರ ಅಧ್ಯಕ್ಷತೆಯಲ್ಲಿ ಸಭೆ ಜರುಗಿತು. ಈ ಸಭೆಯಲ್ಲಿ ರಾಜ್ಯ ಪದಾಧಿಕಾರಿಗಳಾದ ಕೆಂಪಣ್ಣ ಸಾಗೆ, ಚಂದ್ರು ಚಕ್ರವರ್ತಿ, ಪ್ರಭು ಮುಗುಳ್ಮನಿ, ಕುಮಾರ್ ಚಾಮರಾಜನಗರ, ಮಹಿಳಾ ಒಕ್ಕೂಟದ ರಾಜ್ಯ ಸಂಚಾಲಕರಾದ ಶೋಭಾ ಕಟ್ಟಿಮನಿ, ಬೆಳಗಾವಿ ವಿಭಾಗೀಯ ಸಂಚಾಲಕರಾದ ಹನುಮಂತ್ ಚಿಮ್ಮಲಗಿ, ರಾಜ್ಯ ಸಮಿತಿ ಪ್ರಕಾಶ್ ಕೆಲ್ಲೂರ್ ಹಾಗೂ ರಾಜ್ಯದ ವಿವಿಧ ಜಿಲ್ಲೆಗಳ ಜಿಲ್ಲಾ ಸಂಚಾಲಕರು ಮತ್ತು ಸಂಘಟನಾ ಸಂಚಾಲಕರು ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಎಲ್ಲ ಅತಿಥಿಗಳನ್ನು ರಾಜ್ಯ ವಿಭಾಗೀಯ ಸಂಚಾಲಕರಾದ ರಮೇಶ್ ಸನ್ನಕ್ಕಿಯವರು ಸ್ವಾಗತಿಸಿದರು. ಸಭೆಯ ಎಲ್ಲ ಅತಿಥಿಗಳಿಗೆ ಹೂ ನೀಡುವ ಮೂಲಕ ಸ್ವಾಗತಿಸಲಾಯಿತು. ಡಾಕ್ಟರ್ BR Ambedkar ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಸಭೆಯಲ್ಲಿ ಲಕ್ಷ್ಮಣ್ ಕೆಳಗಡೆ ಇವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ರಾಜ್ಯ ವಿಭಾಗೀಯ ಸಂಚಾಲಕರಾದ ರಮೇಶ್ ಸನ್ನಕ್ಕಿ ಅವರು ಜಿಲ್ಲಾ ಸಮಿತಿಯ ನೂತನ ಪದಾಧಿಕಾರಿಗಳನ್ನು ಘೋಷಣೆ ಮಾಡಿದರು. ಜಿಲ್ಲಾ ಸಂಚಾಲಕರಾಗಿ ಲಕ್ಷ್ಮಣ್ ಕೆಳಗಡೆ, ಜಿಲ್ಲಾ ಸಂಘಟನಾ ಸಂಚಾಲಕರಾಗಿ ಶಾಬಪ್ಪ ಸನ್ನಕ್ಕಿ, ನಟರಾಜ್ ಮಾವರ್ಕರ್, ಪುಂಡ್ಲಿಕ್ ಕೋಲ್ಕರ್, ಉದ್ದಪ್ಪ ಗಾಣಿಗೇರ್, ಶಿವಾನಂದ್ ಹೊಸಮನಿ, ಮಹಾಂತೇಶ್ ಕಾಂಬ್ಳೆ, ಬೈಲ್ಹೊಂಗಲ್ ಉಪ ವಿಭಾಗ ಸಂಚಾಲಕರಾಗಿ ರಮೇಶ್ ಈರ್ಗಾರ್, ಜಿಲ್ಲಾ ಕಾರ್ಯನಿರ್ವಾಹಕ ಸದಸ್ಯರಾಗಿ ಲಕ್ಷ್ಮಣ್ ಮೇತ್ರಿ, ಮಾರುತಿ ಸರ್ವಿ, ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟ ಸಂಚಾಲಕರಾಗಿ ಅಶೋಕ್ ಸಿದ್ಲಿಂಗಪ್ಪಗೋಳ್, ಆನಂದ್ ಬಡಿಗ್ವಾಡ್, ವಿಲ್ಸನ್ ಡವಳೇಶ್ವರ್, ಮೂಡಲಗಿ ತಾಲೂಕಾ ಸಂಚಾಲಕರಾಗಿ ನಂಜುಂಡಿ ಸರ್ವಿ ಇವರನ್ನು ಆಯ್ಕೆ ಮಾಡಲಾಯಿತು.
ಸಂಘಟನೆ ಮಾಡೋ ದೃಷ್ಟಿಯಿಂದ ಮತ್ತು ಇವತ್ತು ಬೆಳಗಾವದ ಮೊದಲು ಒಂದು ಡೇಟ್ ಕೊಟ್ಟಿದ್ದರು ನಮ್ಮ ಸಣ್ಣಕ್ಕಿಯವರು. ಅವಾಗ ರೈತರ ಚಳವಳಿ ಭಾಳ ಇತ್ತು. ಅವ್ರು ತಾವು ಕಬ್ಬಿಗೆ ಬೆಲೆ ಏರಿಸಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ವಿಶೇಷವಾಗಿ ಬಾಗಲಕೋಟ, ಬಿಜಾಪುರ ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಹೋರಾಟ ಭಾಳ ತೀವ್ರಗತಿಯೊಳಗೆ ಮಾಡಿದರು ಅವರು ಹೋರಾಟ. ಹೀಗಾಗಿ ಕೆಲವು ನಮ್ಮ ದಲಿತ ಸಂಘಟನೆ ಕಾರ್ಯಕರ್ತರು ಕೂಡ ಅದರೊಳಗೆ ಭಾಗವಹಿಸಿ ಬೆಂಬಲ ಕೊಟ್ಟದ್ದು ಸಹಿತ ಅದ ಬಹಳಷ್ಟು ಜನ. ಅದಕ್ಕಾಗಿ ಹೀಗಾಗಿ ಆ ತಾರೀಕು ಮುಂದಾಗಿ ಇವತ್ತು ಡೇಟ್ ನಿಗದಿ ಮಾಡಿದ್ರು. ಇವತ್ತು ಇವೆಲ್ಲ ಭಾಳ ನನಗೆ ಸಂತೋಷ ಅನಿಸ್ತೈತಿ. ಇವತ್ತು ಭಾಳಷ್ಟು ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮಾಡಿದ್ರಿ. ಅದರೊಳಗೆ ನಮ್ಮ ಲಕ್ಷ್ಮಣ ಮತ್ತು ನಮ್ಮ ಸಣ್ಣಕ್ಕಿ ಅವರು ಭಾಳಷ್ಟು ವರ್ಷದಿಂದ ಮಾಡ್ತಾರೆ. ಎಲ್ಲರೂ ನಮ್ಗೆ ಸ್ವತಃ ಇತ್ತು ಒಂಥರ ಆದೇಶ ಮಾಡಿದಂತ ಹೇಳ್ತಾರೆ ನಮ್ಮ ಲಕ್ಷ್ಮಣ ಸಣ್ಣಕ್ಕಿ ಅವರು, ಏ ಅದನ್ನ ಮಾಡಿ, ಇದನ್ನ ಮಾಡಿ. ಯಾಕಂದ್ರೆ ಅಷ್ಟು ಹಕ್ಕೈತೆ ಅದು. ಭಾಳಷ್ಟು ವರ್ಷದಿಂದ ಚಳವಳಿ ಕೆಲಸ ಮಾಡಿರೋದ್ರಿಂದ ಅಂತ ಧೈರ್ಯ ಮತ್ತು ಆ ಇದು ಮನುಷ್ಯಾಗ ಆಟೋಮೆಟಿಕ್ ಆಗಿ ಬರ್ತೈತಿ. ನೀವೇನು ಸಂಘಟನೆ ಮಾಡಿರಿ, ಎನಿ ಟೈಮ್ ನಿಮ್ಮ ಜಿಲ್ಲೆ ಒಳಗೆ ಏನೋ ಅನ್ಯಾಯ ಆದ್ರೆ ನಾ ಎನಿ ಟೈಮ್ ಬರ್ತೇನೆ, ನಾ ಎಲ್ಲಿ ಅಬ್ಸೆಂಟ್ ಆಗಂಗಿಲ್ಲ. ಏನಪ್ಪ, ನಾ ಇಲ್ಲಿ ದೂರ ಮತ್ತು ಯಾರು ಯಾರು ತಲೆಯಾಗ ಇಟ್ಕೊಬೇಡ್ರಿ, ತಲೆಯಾಗ ತಗೋಬೇಡ್ರಿ. ನೀವು ಎನಿ ಟೈಮ್ ಯಾವಾಗ ನಮ್ಮ ಜನಾಂಗಕ್ಕೆ ಅನ್ಯಾಯ ಆದಾಗ, ಸಮುದಾಯಕ್ಕೆ ಏನ್ರಿ ಇದು ಆದಾಗ, ನೀವು ಯಾವಾಗ ಕರಿತೀರಿ ಕರಿ, ನಾ ಎನಿ ಟೈಮ್ ನಾ ರಾತ್ರಿ ಆಗಲಿ ಯಾವಾಗಲಿ ಬಂದ ಬರ್ತನೋ. ಆದ್ರೆ ಅದು ದಯಮಾಡಿ ನ್ಯಾಯಯುತವಾಗಿರ್ಲಿ. ಏನ್ ನಮ್ಮ ಬೇಡಿಕೆ ಆಗಲಿ, ನಮ್ಮ ಇದು ಏನೇ ಇದ್ರು ಅದು ನ್ಯಾಯಯುತವಾಗಿರ್ಲಿ. ಅದಕ್ಕಾಗಿ ನಮ್ಮ ಹಕ್ಕುಗಳಿಗಾಗಿ ನಾವು ಹೋರಾಟ ಮಾಡಕ್ ಸದಾ ನಾ ಸಿದ್ಧ ಅದನ್ನು. ನೀವು ಯಾವಾಗ ಬೇಕಾದ್ರೆ ಕರೀರಿ. ಮತ್ತು ಬೆಂಗಳೂರು, ಮೈಸೂರು ಏನಾರೇ ಸ್ವಲ್ಪ ಸಮಸ್ಯೆಗಳು ಬಂದ್ರೆ ನಮ್ಮ ಕೆಂಪಣ್ಣ ಸಾಕಿ ಅವರು ಅದಾರ, ವೆಂಕಟೇಶ್ ಮೂರ್ತಿ ಅವರು ಅದಾರ. ಅದು ಬಹಳ ನನ್ನ ಅವಶ್ಯಕತೆ ಇತ್ತ ನಾನು ಅಲ್ಲಿ ಅಟೆಂಡ್ ಮಾಡ್ತೇನೆ. ಅದಕ್ಕಾಗಿ ಆ ರೀತಿ ನಾವೆಲ್ಲರೂ ಒಂದಾಗಿ, ಒಂದೇ ಕುಟುಂಬದವರು ಅನ್ನೋ ರೀತಿ ನಾವೆಲ್ಲರೂ ಒಂದಾಗಿ ಸಂಘಟನೆಯನ್ನ ಉಳಿಸ್ಬೇಕಾಗೈತಿ, ಬೆಳೆಸ್ಬೇಕಾಗೈತಿ. ಇವತ್ತ ಕೆಲವು ಜನ ನಮ್ಮೊಳಗ ಇದು ಬೇರೆ ಇದು ಅದಾವ ಇರ್ಲಿ, ಅವಿರುವ ಒಂದ ಮನೆ ಒಳಗು ಒಂದು ಅಣ್ತಂಬಿ ಒಳಗು ಒಗ್ಗಟ್ಟು ಇರಂಗಿಲ್ಲ. ನಾವು ಇದೇ ನಾಗವಾರ ಬಣ ಅದ, ನಾಗವಾರ ಹೆಸರು ಏನದ, ಇದನ್ನ ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋಣ. ಅದರ ಸಲುವಾಗಿ ಸದಾ ಸಿದ್ಧ ನಿಮ್ ಜೊತೆ ಹೋರಾಟ ಮಾಡ್ಲಕ್ಕ ನಾ ಯಾವತ್ತೂ ಇರ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿ ಇವತ್ತೇನು ನನಗೆ.